ಕತ್ತರಿಗೆ ಬೇರೆ ಕೆಲಸ ಇರುತ್ತೆ, ಸೂಜಿಗೆ ಬೇರೆ ಕೆಲಸ ಇರುತ್ತೆ. ಅವರು ಬಹಳಷ್ಟು ದಿನ ಕತ್ತರಿಯನ್ನು ಇಟ್ಕೊಂಡು ಓಡಾಡಿದವರು ಅವರು ಸಮಾಜವನ್ನು ಹೊಡಿಲಿಕ್ಕೆ. ಈಗ ಅವ್ರಿಗೆ ರಿಯಲೈಸೇಷನ್ ಆಗಿ ಸೂಜಿಯನ್ನು ಇಟ್ಕೊಂಡು ಬಂದಿದ್ದಾರೆ ನಿಮ್ಮ ಮುಂದೆ, ನಿಮ್ಮನ್ನೆಲ್ಲ ಒಟ್ಟಿಗೆ ಕಟ್ಟುವಂತ. ಇನ್ನು ಕತ್ತರಿಯ ನೆನಪು ಯಾಕೆ ಮಾಡ್ತಾರೆ ನೀವು? ಅವರು ಸೂಜಿಯ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ವಿಚಾರಧಾರೆಯ ವ್ಯಕ್ತಿಗಳನ್ನು ಇಲ್ಲಿ ತಂದು ಸಮಾಜದ ಬಗ್ಗೆ ಚಿಂತನೆ ಮಾಡಬೇಕಂತ ಒಂದು ಬ್ರಾಡ್ ಐಡಿಯಾ, ಭಾಳ ಒಂದು ಐಡಿಯಾಲಜಿಕಲ್ ಕ್ಲಾರಿಟಿ ಅವ್ರಿಗೆ ಇವತ್ತಿಗೂ ಬಂದಿದೆ ಅಂತ ನನಗೇನು ಅನಿಸೋದಿಲ್ಲ. ಸಮಸ್ಯೆ ಇರುತ್ತೆ, ಐಡಿಯಾಲಜಿಕಲ್ ಕ್ಲಾರಿಟಿ ಅಷ್ಟು ಬೇಗ ನಮಗೆ ಅದು ಬರುವುದಿಲ್ಲ. ಅದರಿಂದ ಮೊದಲು ಅವರ ಈ ಪ್ರಯತ್ನಕ್ಕೆ ನಾವೆಲ್ಲ ಬೆಂಬಲ ಸೂಚಿಸೋಣ ಅಂತ ಹೇಳಿ ಇದಕ್ಕೆ ಪ್ರಬುದ್ಧ ಭಾರತ ಅಂತ ಹೆಸರಿಟ್ಟಿದ್ದಾರೆ. ಬೆಳಿಗ್ಗೆ ದ್ವಾರಕನಾಥ್ ಅವರು ಅಂಬೇಡ್ಕರ್ ಅವರು ಪ್ರಾರಂಭ ಮಾಡಿದ ಪ್ರಬುದ್ಧ ಭಾರತದ ಪತ್ರಿಕೆ ಹೆಸರನ್ನು ಉಲ್ಲೇಖಿಸಿದರು. ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ಇಪ್ಪತ್ತರಲ್ಲಿ ಮೂಕನಾಯಕ ಅಂತ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಅದೊಂದು ಇವಲ್ಯೂಷನ್. ಇಡೀ ಅವರ ಅವರು ನಾಲ್ಕು ಐದು ಪತ್ರಿಕೆ ಮಾಡಿದ್ದಾರೆ. ಆ ಪತ್ರಿಕೆ ಒಂದು ಇವಲ್ಯೂಷನ್. ಅದು ಮೊದಲಿಗೆ ಈ ಭಾರತ ಮೂಕನಾಯಕ ಆಗಿತ್ತು. ಅದು ಅವರ ಅವರ ಅಂತಿಮ ಗುರಿ ಅದು ಪ್ರಬುದ್ಧ ಭಾರತ ಆಗ್ಬೇಕಂತ. ಅದು ಮೂಕನಾಯಕ ಆದ ನಂತರ ಬಹಿಷ್ಕೃತ ಭಾರತ ಅಂತ ಒಂದು ಪತ್ರಿಕೆ ಮಾಡ್ತಾರೆ. ಆನಂತರ ಜನತಾ ಅಂತ ಒಂದು ಪತ್ರಿಕೆ ಮಾಡ್ತಾರೆ. ಆನಂತರ ಸಮತಾ ಅಂತ ಒಂದು ಪತ್ರಿಕೆ ಮಾಡ್ತಾರೆ. ಕೊನೆಗೆ ಐವತ್ತಾರರಲ್ಲಿ ಅವರು ಪ್ರಬುದ್ಧ ಭಾರತ ಅಂತ ಮಾಡ್ತಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಪ್ರಬುದ್ಧ ಭಾರತದ ಕಡೆ ಭಾರತ ಹೋಗ್ತಾ ಇದೆ ಎಂದು ಅವರಿಗೆ ಅನಿಸ್ಲಿಕ್ಕೆ ಹತ್ತಿದಾಗ ಅವರು ಮೂಕನಾಯಕನಿಂದ ಪ್ರಬುದ್ಧ ಭಾರತದ ಕಡೆಗೆ ಬರ್ತಾರೆ. ನಾವು ಈಗ ಪ್ರಬುದ್ಧ ಭಾರತದಿಂದ ಮೂಕನಾಯಕನ ಕಡೆ ಹೋಗ್ತಾ ಇದ್ದೇವೆ. ನಾವು ಇತಿಹಾಸದ, ಇವರೆಲ್ಲ ಸೇರಿ ಇತಿಹಾಸದ ಬಂಡಿಯನ್ನು ಮುಂದೆ ಎಳೀತಾ ಬಂದಿದ್ದಾರೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಈ ಕ್ಯಾರವನ್ನು ಇಲ್ಲಿಯವರೆಗೆ ಎತ್ಕೊಂಡು ಎಳೆದುಕೊಂಡು ಬಂದಿದ್ದೇನೆ, ಇದನ್ನು ಮುಂದೆ ಕೊಂಡೋಗ್ಲಿಕ್ಕೆ ನಿಮಗೆ ಸಾಧ್ಯ ಆಗದಿದ್ದರೆ ದಯವಿಟ್ಟು ಅದನ್ನು ಹಿಂದೆ ಕೇಳಬೇಡಿ ಅಂತ. ಎಲ್ಲ ಹನುಮಂತನೇ ಅವರು ಹೇಳಿದರು, ನೀವು riddles of Rama and Krishna Ambedkar ಅವರದ್ದು ಬರೆದಿದ್ದು ಓದಿದರೆ ರಾಮ ಮತ್ತು ಕೃಷ್ಣನ ಒಗಟುಗಳು ಅಂತ. ನಾವಿವತ್ತು ಕೆ ಎಸ್ ಭಗವಾನ್ ಅವರ ತಲೆದಂಡ ಕೇಳ್ತಾ ಇದ್ದೇವಲ್ಲ, ಅದಕ್ಕಿಂತ ಕಠೋರವಾಗಿ ಈ ಪಾತ್ರಗಳನ್ನು ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಅವರನ್ನು ಗಲ್ಲಿಗೆ ಹಾಕ್ಬಿಡ್ತಾರೆ ಏನೋ ಇವತ್ತಿನ ಪರಿಸ್ಥಿತಿಯಲ್ಲಿ. ಅಂದ್ರೆ ಅಂಬೇಡ್ಕರ್ ಆ ಕ್ಯಾರವನನ್ನು ಮುಂದೆ ತಗೊಂಡು ಹೋಗಿರ್ಲಿಕ್ಕೆ ಆಗದಿದ್ರು ಅಲ್ಲೇ ಆದ್ರೂ ನಿಲ್ಲಿಸಿ ಅಂತ ಹೇಳಿದ್ರಲ್ಲ, ನಾವು ಅದನ್ನು ಹಿಂದೆ ತಗೊಂಡು ಹೋಗಿ ನಮ್ಮನ್ನೆಲ್ಲ ಮೂಕನನ್ನಾಗಿ ಮಾಡುವಂತ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ ಇವತ್ತು. ಅದಕ್ಕಾಗಿ ಈ ಪ್ರಬುದ್ಧ ಭಾರತ ಎನ್ನುವ ಈ ಈ ಕಲ್ಪನೆ ಇದೆಯಲ್ಲ, ಅದು ಅಂಬೇಡ್ಕರ್ ಅವರು ಆ ರೀತಿ ಅನಿಸ್ಕೊಂಡದ್ದು, ಆ ರೀತಿ ಚಿಂತನೆ ಮೂಲಕ ಹುಟ್ಕೊಂಡದ್ದು. ನಾವು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದೇವೆ. ಈ ಕಟ್ಟುವುದಿದೆಯಲ್ಲ, ಈ ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ಹೊರಟಿದ್ದಾರೆ. ಕಟ್ಟುವುದು ಅದು ಒಂದು ಟೈಮ್ ಬೌಂಡ್ ಪ್ರೋಗ್ರಾಮ್ ಅಲ್ಲ ನನ್ನ ಪ್ರಕಾರ, ಅದೊಂದು ಪ್ರಕ್ರಿಯೆ, ಅದೊಂದು ಪ್ರೊಸೆಸ್ ಅದು. ಯಾಕೆಂದ್ರೆ ನಾವು ಕಟ್ಟಲಿಕ್ಕೆ ಹೋದಾಗೆಲ್ಲ ಕೆಡವವರು ರೆಡಿ ಇರ್ತಾರೆ, ಬೆಂಕಿ ಹಚ್ಚೋರು ರೆಡಿ ಇರ್ತಾರೆ, ನಾವು ಆರಿಸ್ಬೇಕಾಗುತ್ತೆ. ಅದರಿಂದ ನಾವು ಕಟ್ಟುತ್ತಲೇ ಇರಬೇಕು, ಬೆಂಕಿ ಹಚ್ಚಿದ್ದನ್ನ ಆರಿಸ್ತಲೇ ಇರಬೇಕು, ನಂದಿಸ್ತಲೇ ಇರಬೇಕು. ಆ ಕೆಲಸವನ್ನು ನಾವು ಮಾಡಬೇಕು. ಇಲ್ಲಿ ಮೂವರು ನಮ್ಮ ಮಹೇಂದ್ರ ಕುಮಾರ್ ಅವರು ಬಹಳ ಮುಜಿ ಬಹಳ ಮಂದಿ ಹತ್ರ ಪ್ರಸ್ತಾಪ ಮಾಡಿದ್ರು. ರಾಜಕೀಯ ಅಂದ್ರೆ ಅವ್ರು ಬಹಳ ಮುಜುಗರ, ಅಲ್ಲ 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 ಅಲ್ಲ, ನಾವು ರಾಜಕೀಯ ಉದ್ದೇಶನೇ ಇಲ್ಲ ಸ್ವಾಮಿ. ಇಡೀ ಪ್ರಪಂಚದಲ್ಲಿ ಯಾವುದಾದರೂ ಬದಲಾವಣೆ, ಸಾಮಾಜಿಕ ಆರ್ಥಿಕ ಬದಲಾವಣೆಗಳಾಗಿದ್ರೆ ಅದು ರಾಜಕೀಯದಿಂದಲೇ ಆಗಿದೆ. ಇಲ್ಲಿ ನೀವು ಮೂವರ ಫೋಟೋ ಹಾಕಿದ್ರಲ್ಲ, ನೀವು ಬಹಳ ಸಲೀಸಾಗಿ ಗಾಂಧೀಜಿ ಮತ್ತು ಅಂಬೇಡ್ಕರನ್ನ ರಾಜಕಾರಣಿ ಅಂತ ಹೇಳ್ಬಿಡ್ಬೋದು. ಅವ್ರು ಇಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಾರೆ, ಅವರು ಅವರು ರಾಜಕೀಯದಲ್ಲಿ ನೇರವಾಗಿದ್ದಾರೆ. ಗಾಂಧೀಜಿ ಇಲೆಕ್ಷನ್ ಕಂಟೆಸ್ಟ್ ಮಾಡಿಲ್ಲ. ನನ್ನ ಪ್ರಕಾರ ಸ್ವಾಮಿ ವಿವೇಕಾನಂದ ಕೂಡ ರಾಜಕಾರಣಿನೇ. ಅದರಿಂದ ನೀವು ಇವತ್ತು ರಾಜಕೀಯ ಎನ್ನುವುದು ಇದೆಯಲ್ಲ, ಅದು ನಮ್ಮ ನಮ್ ನಾವು ರಾಜಕಾರಣಿ ರಾಜಕೀಯ ಮಾಡುವುದಿಲ್ಲ ಅಂತ ಅಂತ ಹೇಳಿದ್ರೆ ನಾವು ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇದ್ದೇವೆ. ನಮಗೆ ಯಾವ ಸ್ಪಷ್ಟತೆ ಇರ್ಬೇಕಂದ್ರೆ ನಾವು ಪಕ್ಷ ರಾಜಕಾರಣದಲ್ಲಿ ಇನ್ವಾಲ್ವ್ ಆಗುದಿಲ್ಲ ಅಂತ, ನಾವು ಸದ್ಯಕ್ಕೆ ಚುನಾವಣಾ ರಾಜಕಾರಣದಲ್ಲಿ ಇರುವುದಿಲ್ಲ ಅಂತ ಅಷ್ಟರ ಮಟ್ಟಿಗೆ ಹೇಳುವ ಸ್ವಾತಂತ್ರ್ಯ ಇದೆ. ಯಾಕೆಂದ್ರೆ ಬೆಳಿಗ್ಗೆಯಿಂದ ಮಹೇಂದ್ರ ಕುಮಾರ್ ಮಾತಾಡುವಾಗ ಹೇಳಿದ್ರು, ಎಲ್ಲ ರಾಜಕಾರಣ ಜೊತೆ ಗುರುತಿಸ್ಕೊಂಡು ನನ್ನನ್ನು ಸ್ವಲ್ಪ ಸೇರಿಸಿದ್ರು. ಆದ್ರೆ ಬೆಳಿಗ್ಗೆಯಿಂದ ಇಲ್ಲಿ ಯಾರು ಸೇರಿದ್ದಾರೆ, ನನ್ನನ್ನೊಬ್ಬನನ್ನು ಬಿಟ್ಟು ಉಳಿದವರೆಲ್ಲರೂ ರಾಜಕಾರಣಿಗಳೇ. ನಾನು ಯಾವ ಪಕ್ಷದ ಸದಸ್ಯ ಅಲ್ಲ ಇಲ್ಲಿಯವರೆಗೆ. ಬಹುಶಃ ಮಹೇಂದ್ರ ಕುಮಾರ್ ಬಿಜೆಪಿಯ ಸದಸ್ಯ ಅಲ್ಲ, ಬಟ್ ಆ ಪರಿವಾರದಲ್ಲಿ ಇದ್ರು ಅವರು. ನಾನಂತೂ ಯಾವ ಪಕ್ಷದ ಸದಸ್ಯನೂ ಅಲ್ಲ. ಆದ್ರೂ ನಾನು ರಾಜಕಾರಣಿ ಅಂತ ಹೇಳ್ಕೊಳ್ತೇನೆ. ನಾನು ರಾಜಕೀಯ ಮಾಡ್ತಾ ಇದ್ದೇನೆ. ನಾನು ಇಲ್ಲಿ ಮಾತಾಡೋದು ರಾಜಕಾರಣ, ನಾನು ಬರೆಯುವುದು ರಾಜಕಾರಣ, ನನ್ನ ಆಕ್ಟಿವಿಸಮ್ ರಾಜಕಾರಣನೇ ಅದು. ಅದರ ಬಗ್ಗೆ ಮುಜುಗರ ಪಡಬೇಕಾಗಿಲ್ಲ. ಇವತ್ತು ಬಹಳಷ್ಟು ಮಂದಿ ಯುವಕರು ಸೇರಿದ್ದಾರೆ. ಇವರಿಗೆ ರಾಜಕಾರಣಿಗಳ ಬಗ್ಗೆ ಒಂದು ಬಹಳ ಅಸಹ್ಯ, ಅವರ ಬಗ್ಗೆ ತಿರಸ್ಕಾರ, ಅವರ ಬಗ್ಗೆ ಅವರಿಗೆ ಒಂದು ಒಂದು ಹೇವರಿಕೆ ಇದೆ, ಪ್ರಜಾಪ್ರಭುತ್ವದ ಬಗ್ಗೆನೇ ಇದೆ. ನಾನು ಇದನ್ನು ಬಹಳ ಸಂದರ್ಭದಲ್ಲಿ ಇಲ್ಲಿ ಯುವಕರಿದ್ದಾರೆ, ಪ್ರಜಾಪ್ರಭುತ್ವದ ಬಗ್ಗೆ ಅಪನಂಬಿಕೆಯನ್ನು ಹುಟ್ಟಿಸುವಂತ ಒಂದು ಪ್ರಯತ್ನ ನಮ್ಮ ಸುತ್ತಲೂ ನಡೀತಾ ಇದೆ. ನಾನು ಮತ್ತೆ ಕೇಳಿದವರಿಗೆ ರಿಪಿಟಿಷನ್ ಅಂತ ಅನಿಸ್ಬೋದು. ನೀವು ಆಮ್ ಆದ್ಮಿ ಚಳವಳಿಯ ಮೊದಲು ಕೇಜ್ರಿವಾಲ್ ಭ್ರಷ್ಟಾಚಾರ ವಿರೋಧಿ ಚಳವಳಿ ನಡೆದಾಗ ನಾನು ನಾನು ಇನ್ನೂ ಪ್ರಜಾವಾಣಿಯಲ್ಲಿದ್ದೆ. ನಾನು ಬಹಳಷ್ಟು ಅಂಕಣಗಳನ್ನು ಆ ಕಾಲದಲ್ಲಿ ಬರೆದಿದ್ದೆ. ಆಗ ಇದನ್ನು ಪ್ರಸ್ತಾಪ ಮಾಡಿದ್ದೆ. ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದರು, ನಿಮ್ಮ ಪ್ರಜಾಪ್ರಭುತ್ವ ನಮಗೆ ಯಾಕೆ ರೀ ಬೇಕು ಅಂತ ಕೇಳಿದ್ರು.
ನಿಮ್ಮ ರಾಜಕಾರಣ ಯಾಕೆ ಬೇಕು ಅಂತ ಕೇಳಿದರು. ನಾನು ಯಾಕೆ ಅಂತ ಕೇಳಿದೆ. ನಿನ್ನ ಸರ್ಕಾರಕ್ಕೂ ನಮ್ಗೆ ಏನು ಸಂಬಂಧ ಇದೆ ಅಂತ. ಯಾಕೆ ಸಂಬಂಧ ಇಲ್ಲ? ನೋಡಿ, ನಾನು ಒಂದು ಪ್ರೈವೇಟ್ ಅಪಾರ್ಟ್ಮೆಂಟಲ್ಲಿದ್ದೇನೆ, ನಿಮ್ಮ ಸರ್ಕಾರದ ನನಗೆ ನಿವೇಶನ ಕೊಟ್ಟದ್ದಲ್ಲ. ನಾನು ಉದ್ಯೋಗ ಮಾತಾಡೋದು ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಮಾಡ್ತಾ ಇದ್ದೇನೆ, ನಿನ್ನ ಸರ್ಕಾರಿ ಉದ್ಯೋಗದಲ್ಲಿ ಇಲ್ಲ. ನಾನು ನಿನ್ನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನು ಬಳಸ್ತಾ ಇಲ್ಲ, ನಾನು ಕಾರ್ ಇಟ್ಕೊಂಡಿದ್ದೇನೆ, ನಿನ್ನ ಪಬ್ಲಿಕ್ ಸರ್ವಿಸ್ ಅನ್ನು ಸಂಬಂಧ ಇಲ್ಲ. ನನ್ನ ಮಕ್ಕಳು ಖಾಸಗಿ ಶಾಲೆಗೆ ಹೋಗ್ತಾರೆ, ನನ್ನ ಸರ್ಕಾರಿ ಶಾಲೆಗೆ ಸಂಬಂಧ ಇಲ್ಲ. ನಾನು ನನಗೆ ಕಾಯಿಲೆ ಬಂದರೆ ಖಾಸಗಿ ಆಸ್ಪತ್ರೆಗೆ ಹೋಗ್ತೇನೆ, ಸರ್ಕಾರಿ ಆಸ್ಪತ್ರೆಗೆ ಸಂಬಂಧನೇ ಇಲ್ಲ. ನನ್ನ ಅಪಾರ್ಟ್ಮೆಂಟ್ ಕಾಯಲಿಕ್ಕೆ ನಾವು ಸೆಕ್ಯೂರಿಟಿಯನ್ನು ಇಟ್ಕೊಂಡ್ರೆ ನೀವು ಪೊಲೀಸರನ್ನು ನಂಬಿಲ್ಲ. ನಿಮ್ಮ ಸರ್ಕಾರ ಎಲ್ಲಿದೆ ಅಂತ ಕೇಳಿ. ಪ್ರಜಾಪ್ರಭುತ್ವ ಎಲ್ಲಿದೆ? ನಿಮ್ಮ ಸರ್ಕಾರ ಎಲ್ಲಿದೆ? ಯಾಕೆ ಬೇಕು ನಿಮಗೆ ಸರ್ಕಾರ ಅಂತ ಕೇಳಿ. ಅವನು ಹೇಳ್ತಾನೆ ಕೊನೆಗೆ, ನಿಮ್ಮ ಸರ್ಕಾರ ಇರುವುದು ಗೊತ್ತಾಗೋದು ಒಂದೇ ಒಂದು ಬಾರಿ, ನಾನು ಟ್ರಾಫಿಕ್ನಲ್ಲಿ ಟ್ರಾಫಿಕ್ ರೂಲ್ ವೈಲೇಟ್ ಮಾಡಿದ್ರೆ ಆಗ ಪೊಲೀಸ್ನವನು ಬರ್ತಾನೆ. ಪೊಲೀಸ್ನವನು ಬಂದಾಗ ನಮ್ಗೆ ಗೊತ್ತಾಗುತ್ತೆ ಇವನು ಸರ್ಕಾರ ಅಂತ. ಆ ಪೊಲೀಸ್ನವನು ಯಾರು? ಅವನೊಬ್ಬ ಕರಪ್ಟ್ ಆಫೀಸರ್ ಅವನು. ಅಂದ್ರೆ ಸರ್ಕಾರ ಅಂದ್ರೆ ನೀವು ಭ್ರಷ್ಟಾಚಾರ. ನನಗೆ ಡೆತ್ ಸರ್ಟಿಫಿಕೇಟ್ ಮತ್ತು ಬರ್ತ್ ಸರ್ಟಿಫಿಕೇಟ್ ಕೇಳಲಿಕ್ಕೆ ನಾನು ಅನಿವಾರ್ಯವಾಗಿ ತಾಲೂಕು ಆಫೀಸಿಗೆ ಹೋಗ್ಬೇಕು. ಅಲ್ಲಿರುವವರು ಯಾರು? ಭ್ರಷ್ಟ ನೌಕರರು. ನಿನ್ನ ಸರ್ಕಾರ ಅಂದರೆ ಭ್ರಷ್ಟಾಚಾರ, ನಿಮ್ಮ ರಾಜಕಾರಣ ಅಂದರೆ ತಿರಸ್ಕಾರ ಯೋಗ್ಯವಾದದ್ದು. ಏನ್ ಮಾತಾಡ್ತೀರಿ ಅಂತ ಕೇಳ್ತಾರೆ. ಇವತ್ತಿನ ಯುವ ಜನಾಂಗದಲ್ಲಿ ಇಂಥದ್ದೊಂದು ಅಭಿಪ್ರಾಯ ಇದೆ. ನಾವು ಇದು ಅವರು ಯಾವ ಅಪಾಯಕ್ಕೆ ಈ ಪ್ರಜಾಪ್ರಭುತ್ವ ತಳ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅಂಬೇಡ್ಕರ್ ಅವರು ಬಹಳ ಚೆನ್ನಾಗಿ ಅದನ್ನು ಹೇಳಿದ್ದಾರೆ. ಬಂಡವಾಳವಾದ ಮತ್ತು ಬ್ರಾಹ್ಮಣವಾದ ಇದು ಎರಡು ಬಹಳ ದೊಡ್ಡ ಅಪಾಯಕಾರಿಯಾದ ಅಂಶಗಳು ಅಂತ. ಇವತ್ತು ನೀವು ಈ ನಾನು ಇದನ್ನು ಕೆಲವು ಸಂದರ್ಭದಲ್ಲಿ ಏನಾಯ್ತು, ನಾನು ಬಹಳ ಸಾರಿ ಮಾತಾಡಿ ಮಾತಾಡಿ ಇತ್ತೀಚೆಗೆ ಮಾತಾಡೋದು ಕಡಿಮೆ ಮಾಡಿಬಿಟ್ಟೆ. ಕೆಲವರಿಗೆ ಕೇಳಿದಂತ ಅನಿಸ್ಬೋದು. ನೀವು ಏಕಕಾಲದಲ್ಲಿ ಈ ಭಾರತವನ್ನು ಈ ಎರಡು ಭೂತಗಳಂತ ಹೇಳಿದಾಗ ಮತ್ತೆ ಯಾರಾದರೂ ಎತ್ತಾರೆ ಅದನ್ನು, ಪೆಡಂಭೂತಗಳು ಪ್ರವೇಶ ಮಾಡುದು. ಒಂದು ಕೋಮುವಾದ, ಇನ್ನೊಂದು ಬಂಡವಾಳವಾದ. ಏಕಕಾಲದಲ್ಲಿ ನೀವು ಸರಿಯಾಗಿ ನೋಡಿ, ನೈಂಟಿ ಒನ್ ನೈಂಟಿ ಟೂದಲ್ಲಿ ಒಂದು ಕಡೆ ಬಾಬ್ರಿ ಮಸೀದಿ ಧ್ವಂಸ ಆಯಿತು, ಇನ್ನೊಂದು ಕಡೆ ಮನಮೋಹನ್ ಸಿಂಗ್ ಅವರು ಹೊಸ ಆರ್ಥಿಕ ನೀತಿಯನ್ನು ತಂದರು. ಇವತ್ತು ಇಪ್ಪತ್ತೈದು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತು, ಮೂವತ್ತು ವರ್ಷದ ಒಳಗಡೆ ಏನು ಯುವಕರಿದ್ದಾರೆ, ಮೋದಿಯವರು ಮೂವತ್ತೊಂದು ಪರ್ಸೆಂಟ್ ವೋಟ್ ತಗೊಂಡ್ರಲ್ಲಿ ಹತ್ತು ಪರ್ಸೆಂಟ್ ಅವರದೇ ಹಾಕಿದ್ದಾರೆ. ಆ ಆ ಹತ್ತು ಪರ್ಸೆಂಟ್ ಮೂವತ್ತೈದು ವರ್ಷದ ಒಳಗಿನವರು ಇದಾರಲ್ಲ, ಈ ಬೆಳವಣಿಗೆಯ ನಂತರದ ಪ್ರಾಡಕ್ಟ್ಗಳವರು. ಈ ಬೆಳವಣಿಗೆ ಅವರು ಕೋಮುವಾದವನ್ನು, ಅವರು ಸ್ವಾತಂತ್ರ್ಯ ಹೋರಾಟವನ್ನು ನೋಡಿಕೊಂಡು ಬೆಳೆದವರಲ್ಲ ಅವರು. ಅವರು ಜ ನೆಹರು ಅವರ ಜಾತ್ಯತೀತತೆಯನ್ನು ನೋಡಿಕೊಂಡು ಬೆಳೆದವರಲ್ಲ. ಅವರು ಬಾಬ್ರಿ ಮಸೀದಿ ಧ್ವಂಸವಾದ ನಂತರ ಭುಗಿಲೆದ್ದ ಕೋಮುವಾದವನ್ನು, ಹೊಸ ಆರ್ಥಿಕ ನೀತಿ ಊರು ತುಂಬ ಇಡೀ ನಮ್ಮ ಆಕಾಶದಿಂದ ಉದ್ಯೋಗಗಳ ಸುರಿಮಳೆ ಆಗುತ್ತಾ ಇದೆ, ನಾವು ನಂಬರ್ ಒನ್ ಆಗ್ತದೆ, ನಂಬರ್ ಒನ್ ಇಕಾನಮಿ ಆಗ್ತದೆ ಎಂಬ ಈ ಕನಸು ಕಂಗಳನ್ನು ಇಟ್ಟುಕೊಂಡು ಹುಟ್ಟಿದವರು ಅವರು.
ಅವರೇ ಇವತ್ತಿನ ರಾಜಕೀಯ ಬದಲಾವಣೆಗೆ ಕೂಡ ಕಾರಣ ಆದವರು. ಇಪ್ಪತ್ತು ಪರ್ಸೆಂಟೇ ಓಟು ತಗೊಳ್ಳೋದಿದ್ದು ಇದ್ದಕ್ಕಿದ್ದಾಗಿ ಹತ್ತು ಪರ್ಸೆಂಟ್ ಎಲ್ಲಿಂದ ಬಂತಂದ್ರೆ ಅಲ್ಲಿಂದ ಬಂತು. ಇವತ್ತು ಭಕ್ತರನ್ನು ನೋಡಿ ನೀವು, ಭಕ್ತರಂದ್ರೆ ದೇವರ ಭಕ್ತರಲ್ಲ, ಆ ಅದನ್ನು ಕೂಡ ಕೆಡಿಸಿಬಿಟ್ಟಾರೆ ಅವರು. ಆ ಭಕ್ತರನ್ನು ನೋಡಿ ಎಲ್ಲಿಂದ ಬಂದರು ಅವರು? ಇದೇ ಏಜ್ ಗ್ರೂಪ್ನವರು. ನೀವು ಅವರ ಹತ್ರ ನೋಡಿ, ಕೋಮುವಾದವನ್ನ ಹರಡೋದು ಬಹಳ ಸುಲಭ. ಒಂದು ಹಿಡಿ ಕುಂಕುಮ, ಒಂದು ಕೇಸರಿ ಸಾಲು, ಒಂದಷ್ಟು ಸುಳ್ಳುಗಳು ಇದ್ರೆ ನೀವು ಸುಲಭವಾದಲ್ಲಿ ಕೋಮುವಾದವನ್ನು ಹರಡಿಸ್ಬೋದು. ನೀವು ಊರೂರಲ್ಲಿ ಅವ್ರು ಹೇಳಿದ್ರಲ್ಲ, ಪೇಜ್ ವಿಸ್ತಾರಕ್ಕೆ ಅವರು ಊರೂರಲ್ಲಿ ಭಜನಾ ಮಂಡಳಿಗಳನ್ನು ಕಟ್ಟಿದ್ದಾರೆ ಅವರು. ಬಹಳ ಸುಲಭ ನೀವು ಕನ್ವಿನ್ಸ್ ಮಾಡೋದು. ಜಾತ್ಯತೀತವಾದವನ್ನ ನೀವು ಆ ಜನರಿಗೆ ಅರಿವು ಮೂಡಿಸ್ಬೇಕಾದ್ರೆ ನೀವು ಸಂವಿಧಾನವನ್ನು ತೆಗೆದು ಅದರ ಸೆಕ್ಷನ್ಗಳನ್ನೇ ಹೇಳಿ ಸ್ವಾತಂತ್ರ್ಯ ಹೋರಾಟ ನಿಮ್ಗೆ ಯಾಕ್ರಯ್ಯ ಬೋರ್ ಇದು, ನಿಮ್ಮ ಸಂವಿಧಾನ ಪಾಠ ಯಾರಿಗೆ ಬೇಕಂತ ಹೇಳ್ತಾರೆ. ಅದಕ್ಕಾಗಿ ಕೋಮುವಾದ ಈ ಮಟ್ಟದಲ್ಲಿ ಹರಡ್ತಾ ಇದೆ. ನೀವು ನೀವು ನಾವು ನಾವು ಈ ಇವತ್ತಿನ ರಾಜಕೀಯ ಪಕ್ಷಗಳು, ನಾನು ಇದನ್ನು ಕೂಡ ಬಹಳ ಸರಿ ಹೇಳಿದ್ದೇನೆ. ನೀವು ನಾನು ಹನುಮಂತಯ್ಯನವ್ರ ಹತ್ರನೂ ಹೇಳ್ತಾ ಇದ್ದೆ, ನೀವು ಬಿ ಜೆ ಪಿಯನ್ನು ಒಪ್ತೀರಾ ಇಲ್ಲದೋ ಗೊತ್ತಿಲ್ಲ ನನಗೆ, ನಾನು ಒಪ್ಪುದಿಲ್ಲ, ಒಪ್ಪದೇ ಇರುವವರು ಇದ್ದಾರೆ. ಆದ್ರೆ ಒಂದು ಒಪ್ಪಬೇಕೇನಂದ್ರೆ, it's A ideological party, ಅದೊಂದು ಸೈದ್ಧಾಂತಿಕ ಪಕ್ಷ, ಅದಕ್ಕೊಂದು ಸಿದ್ಧಾಂತ ಇದೆ. ಸಿದ್ಧಾಂತ ಇದ್ದಾಗ ಅದಕ್ಕೊಂದು ಕ್ಯಾಡರ್ ಇರುತ್ತೆ, ಅದಕ್ಕೊಂದು ಪರಿವಾರ ಇರುತ್ತೆ. ಕಾಂಗ್ರೆಸ್ ಅನ್ನು ಸೈದ್ಧಾಂತಿಕ ಪಕ್ಷ ಅಂತ, ಕಾಂಗ್ರೆಸ್ ಸೈದ್ಧಾಂತಿಕ ಕಾಂಗ್ರೆಸ್ಸಿಗೊಂದು ಸಿದ್ಧಾಂತ ಇದೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ಕಾಂಗ್ರೆಸ್ನ ಒಳಗಡೆ ಇದ್ದವರು ಎಷ್ಟು ಆ ಸಿದ್ಧಾಂತದ ಬಗ್ಗೆ ನಂಬಿಕೆ ಇಟ್ಕೊಂಡವರು ಇದ್ದಾರೆ. It's not a ideological party in reality. ಅದಕ್ಕಾಗಿ ಪರಿವಾರ ಇಲ್ಲ. ಓ ಅಂತ ಅವ್ರು ಹೇಳಿದ್ರಲ್ಲ ದತ್ತ ಅವರು, ಕೂಗ್ತಾ ಹೋಗುದು, ಇಲೆಕ್ಷನ್ ಆಗೋದು, ಅವರು ಗ್ರೌಂಡ್ ಅಲ್ಲಿ ಕೆಲಸ ಮಾಡಿದ್ದಾರೆ. ರಾಜಕೀಯ ಇವತ್ತು ನಾನು ಯಾಕೆ ರಾಜಕೀಯದ ಬಗ್ಗೆ ಮಾತಾಡ್ತಾ ಇದ್ದೇನೆ ಅಂದ್ರೆ, ನೋಡಿ, ದೇಶವನ್ನು ಕಟ್ಟಲಿಕ್ಕೆ ನಮಗೆ ಎರಡು ಗುರಿಗಳಿರುತ್ತೆ. ಒಂದು ಬಹಳ ದೂರಗಾಮಿಯಾದ ಗುರಿ, ಒಂದು ಒಟ್ಟು ಜಾತ್ಯತೀತ ಭಾರತವನ್ನು ಕಟ್ಟಬೇಕು ಎನ್ನುವುದು. ಅದಕ್ಕೆ ನೀವು ಆ ಆ ಕಟ್ಟುವ ಕ್ರಿಯೆಯಲ್ಲಿ ಭಾಗವಹಿಸಿದ ಬಹಳ ಮೇಸ್ತ್ರಿಗಳಿದ್ದಾರೆ. ಇಲ್ಲಿ ಮೂವರು ಮೇಸ್ತ್ರಿಗಳಿದ್ದಾರೆ, ಗಾಂಧೀಜಿ ಇದ್ದಾರೆ, ಅಂಬೇಡ್ಕರ್ ಇದ್ದಾರೆ, ವಿವೇಕಾನಂದ ಇದ್ದಾರೆ. ಅದೇ ರೀತಿ ಬಹಳಷ್ಟು ಮಂದಿ ಮೇಸ್ತ್ರಿಗಳೇ ಪ್ರಬುದ್ಧ ಭಾರತವನ್ನ ಕಟ್ಟಿದ್ರು. ಅದರಲ್ಲಿ ಲೋಹಿಯಾ ಇದ್ದಾರೆ, ನಾರಾಯಣ ಗುರು ಇದ್ದಾರೆ. ನೀವು ನೀವು ರಾಜಾರಾಮ್ ಮೋಹನ್ ರಾಯಿಂದ ಹಿಡಿದು ನೀವು ಒಂದು ದೊಡ್ಡ ಈ ಪ್ರಬುದ್ಧ ಭಾರತವನ್ನು ಕಟ್ಟಿದ ಮೇಸ್ತ್ರಿಗಳಿದ್ದಾರೆ. ಇದು ಒಂದು ಬಹಳ ದೂರಗಾಮಿಯಾದ ಉದ್ದೇಶವನ್ನು ಇಟ್ಕೊಂಡು ಮಾಡಿದರು. ನಮ್ಮ ಇವತ್ತಿನ ಪರಿಸ್ಥಿತಿ ಏನಿದೆ ಅಂದ್ರೆ, ನಮ್ಮ ದೇಶಕ್ಕೆ ಬೆಂಕಿ ಬಿದ್ದಿದೆ ಇವತ್ತು. ನೀವು ಬೆಂಕಿ, ಮನೆಗೆ ಬೆಂಕಿ ಬಿದ್ದಾಗ, ನಮ್ಮ ಮನೆಗೆ ಬೆಂಕಿ ಬಿದ್ದಿದೆ ಇವತ್ತು. ಮನೆಗೆ ಬೆಂಕಿ ಬಿದ್ದಿದ್ದಾಗ ಅದನ್ನು ನಂದಿಸ್ಲಿಕ್ಕೆ ಡಿಸ್ಟಿಲ್ಡ್ ವಾಟರ್ ಯೂಸ್ ಮಾಡೋದಾ, ಕೆರೆ ನೀರು ಯೂಸ್ ಮಾಡೋದಾ ಅಂತ ಯೋಚನೆ ಮಾಡುವಷ್ಟು ಟೈಮ್ ಇಲ್ಲ ನಮ್ಮ ಹತ್ರ. ನಮಗೆ ಮೊದಲು ಆ ಬೆಂಕಿಯನ್ನ ನಂದಿಸ್ಬೇಕಾಗಿದೆ.
ನಾವು ಒಂದು ಹೆಡೆಯ ಹಾವು, ಒಂದು ಹುಲ್ಲಿನ ಅಡಿಯಲ್ಲಿ ನಿಂತ ಹಾವು, ಇದನ್ನು ನೋಡಿದ್ರೆ ಮತ್ತೊಂದು ಹಾವು ಹೆಬ್ಬಾವು ನಮ್ಮನ್ನು ನುಂಗಿ ಬಿಡುತ್ತೆ. ನಾವು ಇನ್ನೂ ಯಾವ ಹಾವು ಅಂತ ಅದರ ಜಾತಿಯನ್ನು ಗುರುತಿಸ್ತಾ ಆ ಹೆಡೆ ಹಾವ ಈ ಹೆಡೆ ಹಾವು ಅಂತ ಹೇಳ್ತಾ ಇದ್ದೇವೆ. ಇದು ಗುರುತಿಸುವವರೆಲ್ಲ ಹತ್ತು ಸಾವಿರಕ್ಕಿಂತ ಓಟು ಜಾಸ್ತಿ ತಗೊಳ್ಳುವುದಿಲ್ಲ. ಇದು ಇದು ವಾಸ್ತವ. ಇದು ನಮ್ಮ ದತ್ತ ಅವರು ವಾಸ್ತವ ರಾಜಕಾರಣದ ಬಗ್ಗೆ ಮಾತಾಡಿ ಅಂತ ಹೇಳಿದಕ್ಕೆ ನಾನು ಮಾತಾಡ್ತಾ ಇದ್ದೇನೆ. ಮಹೇಂದ್ರ ಕುಮಾರ್ ಇವನ ಆದರ್ಶವಾದ ರಾಜಕಾರಣ ಮಾತಾಡ್ತಾ ಇದ್ರೆ ನಾವು ವಾಸ್ತವವಾದ ವಾಸ್ತವ ಇದೆ. ಮನೆಗೆ ಬೆಂಕಿ ಬಿದ್ದಿದೆ ಈಗ. ನೀವು ಆಮೇಲೆ ಯಾವ ಹಾವು ಯಾವ ಜಾತಿದಂತ ಆಮೇಲೆ ಯೋಚನೆ ಮಾಡೋ ದೊಡ್ಡ ಹೆಬ್ಬಾವು ಬರ್ತಾ ಇದೆ ನಮ್ಮ ಎದುರಿಗೆ, ಎಡೆ ಎತ್ತಿ ನಿಂತಿದೆ ಅದು ನುಂಗ್ಲಿಕ್ಕೆ. ಅದರಿಂದ ಬೆಂಕಿ ಬಿದ್ದಾಗ ಅದನ್ನು ನಂದಿಸುವ ಕೆಲಸ ಅದು ಬೇರೆ. ದೂರಗಾಮಿಯಾಗಿ ಒಂದು ಪ್ರಬುದ್ಧ ಭಾರತವನ್ನು ಕಟ್ಟುವ ನಮ್ದೆಲ್ಲರ ಆಶಯ ಅದು. ಸಂವಿಧಾನದ ಆಶಯಕ್ಕೆ ತಕ್ಕಾಗಿ ಈ ದೇಶವನ್ನು ಕಟ್ಟಬೇಕಂತ ಒಂದು ಪ್ರಯತ್ನ ನಡೀತಿದೆ. ಧರ್ಮವನ್ನ ಧರ್ಮ ಉಳಿದದ್ದು ಯಾರಿಂದ? ಆಗ ನಾನು ಉಡುಪಿಯಲ್ಲಿ ಹೇಳಿದ ಭಾಷಣ ಅದು. ನಾನು ಹೌದು, ನಮ್ಗೆ ವಿವೇಕಾನಂದರು ಹೇಳಿದ ಹಿಂದೂ ಧರ್ಮದ ಬಗ್ಗೆ ತಕರಾರಿಲ್ಲ, ನಾರಾಯಣ ಗುರು ಹೇಳಿದ ಹಿಂದೂ ಧರ್ಮದ ತಕರಾರಿಲ್ಲ, ಮಹಾತ್ಮ ಗಾಂಧೀಜಿ ಹೇಳಿದ ಹಿಂದೂ ಧರ್ಮ ತಕರಾರಿಲ್ಲ. ಅವರ ನಾನು ಯೋಗಿ ಆದಿತ್ಯನಾಥ್ ಹೆಸರು ಹೇಳಿಲ್ಲ, ಅವ್ರು ನಾನು ಇನ್ನೊಬ್ಬರ ಹೆಸರು ಹೇಳಿದ್ದೇನೆ, ಅವ್ರು ಯಾಕೋ ಹೇಳಲಿಕ್ಕೆ ಮರ್ತಾರ, ಮುಜುಗರ ಪಟ್ಟರ ಗೊತ್ತಿಲ್ಲ. ನಾನು ಕಲ್ಲಡ್ಕ ಪ್ರಭಾಕರ ಭಟ್ಟನ ಹಿಂದೂ ಧರ್ಮದ ಬಗ್ಗೆ ನನ್ನ ಧಿಕ್ಕಾರ ಇದೆ ಅಂತ ಹೇಳಿ, ನನಗೇನು ಮುಜುಗರ ಇಲ್ಲ. ಅಮಿತ್ ಶಾ ಹೇಳಿದ ಇದು, ನರೇಂದ್ರ ಮೋದಿ ಹೇಳಿದ ಹೇಳ್ತಾ ಇರುವ ಹಿಂದೂ ಧರ್ಮದ ಬಗ್ಗೆ ನನ್ನ ಧಿಕ್ಕಾರ ಇದೆ ಅಂತ. ಯಾಕೆಂದ್ರೆ ನಾವು ಈ ವಾರಿಗೆ ಹೊರಟಾಗ, ಇವತ್ತು ನಾವೊಂದು ಯುದ್ಧದ ಭೂಮಿಯಲ್ಲಿದ್ದೇವೆ. ಯುದ್ಧದ ಭೂಮಿಗೆ ಹೊರಟಾಗ ನಮಗೆ ಕೆಲವು ಸ್ಪಷ್ಟತೆಗಳಿರ್ಬೇಕು ಅಂತ. ಆ ಸ್ಪಷ್ಟತೆ ಯಾವುದಂದ್ರೆ, ಒಂದು ಧರ್ಮದ ಬಗ್ಗೆ, ದೇವರ ಬಗ್ಗೆ, ಜಾತಿ ಬಗ್ಗೆ ನಮಗೆ ಸ್ಪಷ್ಟತೆ ಇರಬೇಕು. ಅದು ಇಲ್ಲದೇ ಇದ್ರೆ ನಾವು ಯುದ್ಧವನ್ನು ಗೆಲ್ಲಿಕ್ಕಾಗೋದಿಲ್ಲ. ಅವ್ರು ಸರಿಯಾಗಿ ಹೇಳಿದರೆ ನಾವು ಶತ್ರುಗಳನ್ನು ಸರಿಯಾಗಿ ಗುರುತಿಸಬೇಕು ಅಂತ. ಒಮ್ಮೊಮ್ಮೆ ಶತ್ರುಗಳನ್ನು ಗುರುತಿ ಸರಿಯಾಗಿ ಗುರುತಿಸದೇ ಇದ್ರೆ ನಾವು ಬೀಸುವ ಕತ್ತಿ ನಮಗೆ ತಾಗ್ಬೋದು. ಯಾಕಂದ್ರೆ ನಮ್ಮೊಳಗಡೆನೂ ಒಬ್ಬ ಶತ್ರು ಇರ್ಬೋದು, ನಮ್ಮೊಳಗಡೆನೆ ಒಬ್ಬ ಶತ್ರು ಇರ್ಬೋದು. ಆ ಶತ್ರುವನ್ನು ಸಾಯಿಸ್ಬೇಕಲ್ಲ ನಾವು. ಸಾಫ್ಟ್ ಹಿಂದುತ್ವ ಎನ್ನುವ ಶತ್ರು ಈಗ ಎಲ್ಲ ಪಕ್ಷದಲ್ಲೂ ಇದೆ. ಮೆದು ಹಿಂದುತ್ವ ಎನ್ನುವ ಶತ್ರು ನಮ್ಮ ಒಳಗಡೆನೂ ಇದ್ದಾನೆ. ನೀವು ಪಕ್ಷದ ಕಚೇರಿಗಳಲ್ಲಿ ಸೋಕಾಲ್ಡ್ ನಾವು ಸೆಕ್ಯುಲರ್ ಅಂತ ಹೇಳ್ತಾ ಇದ್ದೇವೆ ಅಲ್ಲ, ಎಲ್ಲ ಪಕ್ಷಗಳಲ್ಲಿ ಒಳಗಡೆ ಇನ್ಫ್ರಾಸ್ಟ್ರಕ್ಚರ್ ಯಾರು ಆವರಿಸಿಕೊಂಡು ಕೂತಾರೆ ಅಂತ ನೋಡಿ ಹೋಗಿ. ಮೋದಿ ಅವರು ಒಂದು ಬದಲಾವಣೆಗೆ ಇಡೀ ದೇಶ ರೆಡಿಯಾಗಿದೆ, ಇಡೀ ದೇಶ ರೆಡಿಯಾಗಿದೆ ಇಡೀ ಬದಲಾವಣೆಗೆ. ಅದರ ಬಗ್ಗೆ ತಕರಾರೇ ಇಲ್ಲ. ಯಾಕೆಂದ್ರೆ ಜನರಿಗೆ ಗೊತ್ತಾಗಿದೆ ಹಿಂದುತ್ವದ ಎಕ್ಸ್ಪೈರಿ ಡೇಟ್ ಆಗ್ಬಿಟ್ಟಿದೆ, ಅವ್ರಿಗೆ ಗೊತ್ತಿದೆ. ರಾಮ ಮಂದಿರ ಕಟ್ತೇನೆ ಅಂತ ಹೇಳಿದ್ರೆ ಹೋಗಯ್ಯ ಅಂತ ಹೇಳ್ತಾರೆ. ಮೊದಲು ಇಟ್ಟಿಗೆ ತಗೊಂಡೋಗಿ ದುಡ್ಡು ಕೊಟ್ಟಿದ್ದೆಲ್ಲ ಅದನ್ನು ವಾಪಸ್ ಕೊಡು ಅಂತ ಕೇಳ್ತಾರೆ ಇವತ್ತು. ಅದು ಆಗಿದೆ. ಅದಕ್ಕೆ ದೇಶಭಕ್ತಿಯನ್ನು ಇಟ್ಕೊಂಡ್ರು. ಇವತ್ತು ಪುಲ್ವಾಮಾ ಆಗಿದೆ, ಎಲ್ಲ ಸರಿ. ಆದ್ರೆ ಅದನ್ನು ಎದುರಿಸಲಿಕ್ಕೆ ಅವರು ಪೇಜ್ ವಿಸ್ತಾರಕ್ಕೆ ಬಗ್ಗೆ ಹೇಳಿದ್ರಲ್ಲ, ಪೇಜ್ ಪ್ರಮುಖಗಳ ಬಗ್ಗೆ ಅವ್ರಿಗೆಲ್ಲ ಗೊತ್ತಿದೆ. ಅವರು ಒಂದು ಪಕ್ಷದ ಅವ್ರ ವಕ್ತಾರರು, ಅವರು ಪ್ರತಿನಿಧಿ, ಅವರು ಎಲ್ಲ ರಾಜಕಾರಣಿಗಳಿಗೆಲ್ಲ ಗೊತ್ತಿದೆ. ಆದ್ರೆ ನಾವು ಆ ಯುದ್ಧವನ್ನು ಎದುರಿಸಲಿಕ್ಕೆ ನಮ್ಮ ತಯಾರಿ ಏನು ಎನ್ನುವುದು.
ಕತ್ತಿಯನ್ನು ಯದ್ವಾ ತದ್ವಾ ಬಿಸಾಡ್ ಬೀಸ್ಲಿಕ್ಕೆ ಆಗುದಿಲ್ಲಲ್ಲ. ಮೊದಲು ಶತ್ರುವನ್ನು ಸರಿಯಾಗಿ ಗುರುತಿಸ್ಬೇಕಲ್ವಾ? ಅಲ್ಲೂ ನಾವು ಸೋಲ್ತಾ ಇದ್ದೇವೆ ಅಂತ. ಯಾಕೆಂದ್ರೆ ಶತ್ರು ಶತ್ರುವಿನ ಮುಖ ಇಟ್ಕೊಂಡು ಬರೋದಿಲ್ಲ, ಅವನು ಮಿತ್ರನ ಮುಖವಾಡ ಹಾಕೊಂಡು ಬಂದಿದ್ದಾನೆ. ಇವತ್ತು ಮುಖ ಮತ್ತು ಮುಖವಾಡಗಳ ನಡುವಿನ ವ್ಯತ್ಯಾಸವನ್ನು ಕೂಡ ನಾವು ಗುರುತಿಸ್ಬೇಕಲ್ವಾ? ನಾವು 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 ಮುಖಗಳ ಮುಖವಾಡಗಳ ಜೊತೆ ಗುದ್ದಾಡ್ತಾ ಇದ್ದೇವೆ. ಒಬ್ರು ಬಂದ್ರೆ ಅದನ್ನು ಬಹುಶಃ ಪೊಲಿಟಿಕಲ್ ಪಾರ್ಟಿ ಕೆಲವರು ಎಲ್ಲರ ಹೆಸರು ತೆಗೆದರೆ ನಾನು ತೆಗೆದ್ಬಿಡ್ತೀನಿ, ಅದರಲ್ಲಿ ಸಮಸ್ಯೆ ಏನಿಲ್ಲ. ಅದ್ವಾನಿ ವಾಜಪೇಯಿ ಹೋದ್ರೆ ಅದ್ವಾನಿ ಇದ್ದಾನೆ, ಅದ್ವಾನಿ ಹೋದ್ರೆ ನರೇಂದ್ರ ಮೋದಿ ಇರ್ತಾನೆ, ಯಡಿಯೂರಪ್ಪ ಹೋದ್ರೆ ಸದಾನಂದ ಗೌಡ ಇರ್ತಾರೆ, ಸದಾನಂದ ಗೌಡ ಹೋದ್ರೆ ಶೆಟ್ಟರ್ ಇರ್ತಾರೆ. ಇದೆಲ್ಲ ಮುಖವಾಡಗಳು. ಮುಖ ಅಲ್ಲಿ ನಾಗ್ಪುರದಲ್ಲಿ ಕೂತಿದೆ, ಕೇಶವ ಕೃಪದಲ್ಲಿ ಕೂತಿದೆ. ನೀವು ಆ ಮುಖಗಳನ್ನು ಗುರುತಿಸಿ ಅಲ್ಲಿ ನಿಮ್ಮ ಈಡು ಇಡದೇ ಇದ್ರೆ ನೀವು ಈ ಯುದ್ಧವನ್ನು ಗೆಲ್ಲಿಕ್ಕಾಗುದಿಲ್ಲ. ಈ ಯುದ್ಧವನ್ನು ಗೆಲ್ಲಿಕ್ಕೆ ಆ ಸ್ಪಷ್ಟತೆಗಳು ನಮಗೆ ಬೇಕು ಅಂತ ದತ್ತ ಅವರು ಜಾತಿ ಮತ್ತು ಹಣದ ಬಗ್ಗೆ ಮಾತಾಡಿದರು. ಒಂದ್ ಒಂದ್ ಸ್ವಲ್ಪ ವಿರೋಧಾಭಾಸ ಅಂತ ಅನಿಸ್ತು ನನಗೆ. ಅವ್ರು ಹೇಳ್ತಾರೆ ಮಹೇಂದ್ರ ಕುಮಾರ್ ಅವರದ್ದು ವಾಸ್ತವದ ರಾಜಕಾರಣ ಅಲ್ಲ, ಅವರು ಆದರ್ಶದ ರಾಜಕಾರಣ ಅಂತ. ನೀವು ಇವತ್ತು ಒಂದು ರಾಜಕೀಯ ಪಕ್ಷದ ಪ್ರತಿನಿಧಿಯಾಗಿ ನೀವು ಜಾತಿ ಹಣದ ಬಗ್ಗೆ ಮಾತಾಡಿದರೆ ಅದು ಕೂಡ ಆದರ್ಶದ ರಾಜಕಾರಣ, ಅದು ವಾಸ್ತವ ರಾಜಕಾರಣ ಅಲ್ಲ. ನಾನು ಯಾಕೆಂದ್ರೆ ಅಲ್ಲಿ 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 ಒಂದು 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 ಸಮಾನವಾದ ಭೂಮಿಕೆ ಇದೆ. ಜಾತಿಯನ್ನ ಹಣವನ್ನ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್, ಇತ್ತೀಚೆಗೆ ಕಮ್ಯುನಿಸ್ಟ್ ಎಲ್ಲರೂ ಯೂಸ್ ಮಾಡಿದ್ದಾರೆ. ಯಾವ ಪಕ್ಷ ಯಾವ್ದು ಹಳ್ಳಿಯಲ್ಲಿ ಇದ್ದವನನ್ನು ದುಡ್ಡಿಲ್ಲದವನು ತಂದು ಕ್ಯಾಂಡಿಡೇಟ್ ಮಾಡಿದೆ ಹೇಳಿ? ಕಮ್ಯುನಿಸ್ಟ್ ಬಿಟ್ಬಿಡಿ, ಉಳಿದ ಮೂರು ಪಕ್ಷಗಳಲ್ಲಿ ಬಿಜೆಪಿಯನ್ನು ಬಿಟ್ಬಿಡಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಹೇಳಿ, ಹಣ ಇಲ್ಲದವರನ್ನು ಯಾರನ್ನಾದ್ರೂ ಕ್ಯಾಂಡಿಡೇಟ್ ಮಾಡಿದ್ರೆ? ಬಟ್ ಹಣ ಇಲ್ಲದವರನ್ನು ಯಾರು ಕ್ಯಾಂಡಿಡೇಟ್ ಮಾಡಿದ್ರೆ ಜಾತಿಯನ್ನು ನೋಡ್ತಾ ಇಲ್ಲ, ಅಲ್ಟಿಮೇಟ್ಲಿ ವಿನೇಬಿಲಿಟಿನೇ ಅದು. ಅದರಿಂದ ಕೇವಲ ಬಿಜೆಪಿಯವರು ಜಾತಿ ಮತ್ತು ಹಣವನ್ನು ಯೂಸ್ ಮಾಡ್ತಾ ಇಲ್ಲ, ಎಲ್ಲರೂ ಮಾಡ್ತಾರೆ. ಅದರಿಂದ ಅದೊಂದು ಬಹಳ ದೊಡ್ಡ ಇಶ್ಯೂ ಅಂತ ನಮಗೂ ಒಂದೊಮ್ಮೆ ಅನಿಸ್ತಾ ಇಲ್ಲ. ಇಲ್ಲಿ ಕಡಿಮೆ ದುಡ್ಡಿದ್ದವರು ಹೆಚ್ಚು ದುಡ್ಡಿದ್ದವರು, ಹೆಚ್ಚು ಜಾತಿ ಬಲ ಇಲ್ಲದವರು ಕಡಿಮೆ ಜಾತಿ ಬಲ ಇಲ್ಲದವರ ನಡುವೆ ಪೈಪೋಟಿ ಆಗ್ಬೋದು ಅಷ್ಟೇ. ನೀವು ಜಾತ್ಯಾತೀತರಂತ ಯಾರನ್ನು ಕೇಳಿ ಕ್ಯಾಂಡಿಡೇಟ್ ಮಾಡ್ತೀರಾ ಹೇಳಿ? ಬಹಳ ಓಪನ್ ಆಗಿ ಹೇಳೋದಿದ್ರೆ ದತ್ತ ಅವರಿಗೆ ಟಿಕೆಟ್, ಅವರಿಗೆ ವೋಟ್ ಬೀಳಿಲ್ಲ, ಯಾಕೆಂದ್ರೆ ಅವರ ಜಾತಿಯವರು ಅವ್ರ ಕಾನ್ಸ್ಟಿಟ್ಯೂಷನ್ ಇಲ್ಲ ಅಷ್ಟೇ. ಅದು ಸಿಂಪಲ್. ಅದು ಆ ಜಾತಿಯನ್ನ ನೋಡ್ಕೊಂಡೇ ಟಿಕೆಟ್ ಕೊಡ್ತಾರೆ. ಅದರಿಂದ ಈ ಹೊಸ ಒಂದು ಜನರೇಷನ್ ಏನಿದೆ ಇವರಿಗೆ ಒಂದು ಸ್ಪಷ್ಟತೆ ಇರಬೇಕು ಅಂತ ನಾನು ಈ ಕಾರಣಕ್ಕೆ ಇದನ್ನು ಹೇಳ್ತಾ ಇದ್ದೇನೆ. ಬಹಳ ಕನ್ಫ್ಯೂಷನ್ ಇದೆ ನಮ್ಮ ಹತ್ರ. ನೀವು ಈ ರೀತಿ ಹೇಳಿಬಿಟ್ರೆ ಈಗ ರಾಜಕಾರಣ ಬೇಡ, ದುಡ್ಡು ಮತ್ತು ಇದರಲ್ಲಿ ಬರ್ಲಿಕ್ಕೆ ಹೆದರ್ತಾರೆ. ನೀವು ನೀವೊಂದು ಪ್ರಾರಂಭ ಎಲ್ಲಿ ಆಗ್ಬೇಕಪ್ಪ?
ಪ್ರಾರಂಭ ಪೊಲಿಟಿಕಲ್ ಪಾರ್ಟಿಗಳ ಒಳಗಡೆಯಿಂದ ಆಗ್ಬೇಕಲ್ಲ, ಅದು ಆಗುದು ಚುನಾವಣೆ ಬಂದಾಗ ಅಲ್ಲ. ನೀವು ಈ ಜಾತಿ ಮತ್ತು ಹಣದ ಪಾತ್ರವನ್ನ ನಿವಾರಿಸಬೇಕಾದ್ರೆ ಮೊದಲು ಚುನಾವಣಾ ಕಾಯ್ದೆಗೆ ತಿದ್ದುಪಡಿ ಮಾಡಬೇಕು, ಸುಧಾ ಚುನಾವಣಾ ಸುಧಾರಣೆಗಳು ಬರಬೇಕು. ಕಳೆದ ಐದು ವರ್ಷಗಳಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷ ಚುನಾವಣೆ ಸುಧಾರಣೆ ಬಗ್ಗೆ ಮಾತಾಡಿದರೆ ನನಗೆ ತೋರಿಸ್ಕೊಡಿ. ಯಾವ್ದಾದ್ರು ಒಂದು ರಾಜಕೀಯ ಪಕ್ಷ, ಬಿಜೆಪಿಯನ್ನು ಬಿಟ್ಟುಬಿಡಿ, ಅದು ನಮ್ಮ ಶತ್ರು ಪಕ್ಷ. ಉಳಿದ ಯಾವ ಪಕ್ಷ ಚುನಾವಣೆ ಸುಧಾರಣೆ ಬಗ್ಗೆ ಮಾತಾಡಿದೆ ಕೇಳಿ. ನೀವು ಈ ಸಿಸ್ಟಮ್ ಇದೆಯಲ್ಲ, ಫಸ್ಟ್ ಪಾಸ್ಟ್ ಪೋಸ್ಟ್ ಈ ಇಲೆಕ್ಷನ್, ಇದರ ಸುಧಾರಣೆ ಒಂದು ನೀವು ರೆಪ್ರೆಸೆಂಟೇಟಿವ್ ಇದು ಬರಬೇಕು. ಅಂದ್ರೆ ಮತಗಳ ಆಧಾರದಲ್ಲಿ ಅದ ಅದರ ಅದರ ಪ್ರಮಾಣಕ್ಕೆ ಅನುಗುಣವಾಗಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಅಂಬೇಡ್ಕರ್ ಬರೆದಿದ್ದಾರೆ ಅದನ್ನು. ಅಂಬೇಡ್ಕರ್ ಅವರು ಅದನ್ನು ಆಗ್ಲೇ ಹೇಳಿದ್ದಾರೆ, ಅದನ್ನು ಈ ಚುನಾವಣೆ ಸುಧಾರಣೆ ಆಗ್ಬೇಕು ಅನ್ನೋದನ್ನು. ನೀವು ಚುನಾವಣೆ ಸುಧಾರಣೆ ಆಗದೇ ಇದ್ರೆ, ದತ್ತ ಅವರೇ ಸಾರಿ, ನೀವು ಸೇನೆ ಕಟ್ಟಿಕೊಂಡು ಬೂತ್ ಕಾಯ್ಕೊಂಡು ಇದ್ರೆ ಜಾತಿ ಹಣವನ್ನು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ನೀವು ಸಾಧ್ಯ ಇದ್ರೆ ಇಂಥ ವೇದಿಕೆಗಳು ಚುನಾವಣೆ ಸುಧಾರಣೆ ಬಗ್ಗೆ ಮಾತಾಡಬೇಕು. ಆಗ ಬೆಳಿಗ್ಗೆ ಒಬ್ಬರು ಮಾತಾಡಿದ್ರು ಇಲ್ಲಿ, ಮಠ ಚರ್ಚು ಚರ್ಚು ಮಠ ಚರ್ಚು ಮತ್ತು ಮಸೀದಿಗಳ ಬಗ್ಗೆ. ನಾನೇ ಬರೆದಿದ್ದೇನೆ ಅದನ್ನು. ಲೋಕಪಾಲ ಕಾಯ್ದೆ ತಂದಾಗ ಮೊದಲು ಅವರನ್ನು ಒಳಗಡೆ ಅದರಲ್ಲಿ ಸೇರಿಸ್ಕೊಳ್ಳಿ ಅಂತ. ನೀವು ಇವತ್ತು ಬಹಳಷ್ಟು ಧಾರ್ಮಿಕ ಕೇಂದ್ರಗಳು, ಸ್ವಿಸ್ ಬ್ಯಾಂಕ್ಗಳು, ಸ್ವಿಸ್ ಬ್ಯಾಂಕ್ನ ಬಗ್ಗೆ ಯಾಕೆ ಹುಡುಕ್ತಾ ಇದ್ರಿ? ರಾಜಕಾರಣಿಗಳ ದುಡ್ಡು ಎಲ್ಲಿದೆ ಅಂದ್ರೆ ಅಲ್ಲೇ ಇದೆ. ಅಲ್ಲಿ ಯಾವ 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 ಗಂಡೆದೆ ಗಂಡೆದೆ ಅಂತ ಹೇಳಿದ್ರೆ ಮತ್ತೆ ಇದಾಗುತ್ತೆ. ಯಾವ ಯಾವ ವ್ಯಕ್ತಿಗೆ, ಯಾವ I T ಆಫೀಸರ್ಗೆ ಅಲ್ಲಿ ರೈಡ್ ಮಾಡೋ ತಾಕತ್ತಿದೆ ಹೇಳಿ? ಅಲ್ಲಿ ಇದೆ, ಎಲ್ರಿಗೂ ಗೊತ್ತಿದೆ ಅದು. ಖಾಸಗಿ ಕೇಳಿದ್ರೆ ನಾನೇ ಹೇಳ್ತೇನೆ ಯಾವ್ಯಾವ ಮಟ್ಟದಲ್ಲಿ ಯಾರ್ಯಾರ ದುಡ್ಡಿದೆ ಅಂತ. ಎಷ್ಟು ದುಡ್ಡಿದೆ ಅಂತ ನನಗೆ ಗೊತ್ತಿರ್ಲಿಕ್ಕಿಲ್ಲ ಅಷ್ಟೇ. ಅದರಿಂದ ನೀವು ಕಾನೂನು ಇದೆ ಅಲ್ಲ, ನೀವು ನಾವು ಪಾರ್ಲಿಮೆಂಟ್ ಸಂಸತ್ತಿನ ಉದ್ದೇಶ ಏನು, ವಿಧಾನಮಂಡಲದ ಉದ್ದೇಶ ಏನು, ಶಾಸಕನ ಕರ್ತವ್ಯ ಏನು, ಶಾಸನ ಮಾಡುವುದು. ಅದನ್ನನ್ನು ಬಿಟ್ಟು ಉಳಿದೆಲ್ಲವನ್ನು ನಾವು ಅವ್ರು ಮಾಡ್ತಾ ಇದ್ದಾರೆ. ಮತದಾರರು ಕೇಳ್ತಾ ಇಲ್ಲ, ಯಾವ ಶಾಸನ ಮಾಡಿದ್ರೆ ನಾನು ವೋಟ್ ತಗೊಳ್ತೇನೆ ಅಂತ. ಇಲ್ಲ, ನನ್ನ ಎದುರಿಗೆ ಚರಂಡಿ ಮಾಡಿದ್ಯಾ ನೀನು, ನನಗೆ ರೋಡಿಗೆ ಲೈಟ್ ಆಗಿದೆ ಅಂತ ಕೇಳ್ತಾರೆ. ಮತದಾರರ ಜಾಗೃತಿ ಬೇಕಾಗುತ್ತೆ. ನೀವು ಶಾಸನದ ಬಗ್ಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾವು ಇವತ್ತು ಅಸ್ಪೃಶ್ಯತೆ ಹೋಗಿದೆ ಅಂತ ಬೊಬ್ಬೆ ಆಗ್ತಾ ಇದ್ದೇವೆಲ್ಲ, ಇದು ಜನರ ಮನಿ ಮನ ಪರಿವರ್ತನೆಯಿಂದ ಆಗಿದೆ ಅಂತ ಹೇಳಿದ್ರೆ ನೀವು ಮೂರ್ಖರು ಅಷ್ಟೇ. ಅದು ಕಾನೂನಿನ ಭಯದಿಂದ ಹೋಗಿದೆ ಅಷ್ಟೇ. ಯಾಕೆಂದ್ರೆ ಆ ಅಸ್ಪೃಶ್ಯತೆಯ ಆ ಭಾವನೆ ಇದೆಯಲ್ಲ, ಮನಸ್ಸಿನೊಳಗಡೆ ಇನ್ನೂ ಇದೆ. ಅದು ಅದು ಬೇರೆ ರೂಪ ಪಡಿತಾ ಇದೆ ಅಷ್ಟೇ. ಅದು ಮುಟ್ಟುದು ಮುಟ್ಟದಿರುವುದು ಆ ರೂಪ ಹೋಗಿದೆ ಈಗ. ಆದ್ರೆ ಯಾವ ಸರ್ಕಾರಿ ಉದ್ಯೋಗದಲ್ಲಿ ಯಾರನ್ನು ಸೇರಿಸಬೇಕು, K P S C member ಅನ್ನು ಯಾವ ಜಾತಿಯವನು ಮಾಡಬೇಕು, ಆ ಜಾತಿಯವನು ಯಾರಿಗೆ ಮಂಗಳಸೂತ್ರ ಕೊಟ್ಟು ವ್ಯವಹಾರ ನಡೆಸ್ತಾನೆ, ಎಲ್ಲ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದ್ರೆ ಅಂತ ಮಾಡಿಸುವವರು ದಲಿತರನ್ನ ಅಪ್ಕೊಳ್ತಾರೆ, ಬಿಡ್ತಾರೆ ಅವರು. ನೀವು ಯಾಕೆ ಬ್ಯಾಕ್ಲಾಗ್ಗಳಿದೆ ಯೂನಿವರ್ಸಿಟಿಗಳಲ್ಲಿ? ಅದರಿಂದ ಅಸ್ಪೃಶ್ಯತೆ ಬಣ್ಣಗಳು ಬದಲಾಗ್ತಾ ಇದೆ. ಕಾನೂನುಗಳಿಂದ ಮಾತ್ರ ಸಾಧ್ಯ ಇದೆ. ಆದ್ರೆ ನಾವು ಅದನ್ನು ಕೇಳ್ತಾ ಇಲ್ಲ. ನಮ್ಮ ನಮ್ಮ ಪ್ರತಿನಿಧಿಗಳಲ್ಲಿ ಆ ಪ್ರಶ್ನೆಗಳನ್ನ ನಾವು ಕೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಮತದಾರರೇ ಜಾಗೃತಿ ಆಗಬೇಕು. ಮತದಾರರ ಜಾಗೃತಿ ಮಾಡೋದು ಕೂಡ ಒಂದು ರಾಜಕೀಯ ಚಟುವಟಿಕೆ ನಮ್ದು.